ಪಾಠ ಹೇಳಿಕೊಡುತ್ತಿದ್ದೇನೆ. I am in love.
ಲವ್ವ? ಏಯ್ ತಗಡು, ನೀನ್ ಈ ತರ ಕಿತ್ತೋಗಿರೋ ಡ್ರೆಸ್ ಹಾಕೊಂಡು ಅವೇ ರೋಜ್ ಹಿಡ್ಕೊಂಡು ನೀನು ಒಂದು ವರ್ಷ ಅಲ್ಲ ನೂರು ವರ್ಷ ಅವಳಿಂದ ಬಿದ್ರು ಕೂಡ ಅವಳು ನಿನ್ನ ಮೋಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರೇನು ಸಾವಿರ ಸಾವಿರ ಹುಡುಗಿಯರು ನಿನ್ನಿಂದ ಬೀಳ್ತಾರೆ. ಲೈಫಲ್ಲಿ ಯಾವತ್ತು ಯಾವುದ್ರಿಂದ ನಾವು ಬೀಳ್ಬಾರ್ದು ಕಣೋ, ಪ್ರತಿ ಒಂದು ನಮ್ಮಿಂದ ಬೀಳ್ಬೇಕು. ಅದೇ ಈ ನಾನು ಪಾಲಿಸಿ. ಅರ್ಥ ಆಯ್ತಾ? ರೈಟ್ ಹೇಳ ಬದ್ಮಾಸ್.
ಏಯ್ ಮೊದ್ಲು
ಓಹೋ, ನೀನಾ ಚಂದನದ ಗೊಂಬೆ, ಮಾಯಾ ಜಿಂಕೆ ಮರಿ. ನಂಬಬೇಡ ಕಣೋ ಈ ಮೋಸಗಾತಿಯ ಮಾತನ್ನ, ನಂಬಬೇಡ ಕಣ ಫ್ರೆಂಡ್, ನಂಬಬೇಡ. ಅದರಲ್ಲೂ ಈ ಹದಿಹರೆಯದ ಮುಗ್ಧ ಮನಸ್ಸಿನ ಮಾತುಗಳನ್ನ ನಂಬಿ ಮೋಸ ಹೋಗಬೇಡ ಕಣ ಫ್ರೆಂಡ್, ಮೋಸ ಹೋಗಬೇಡ ಕಣಲ್ಲ. ಹೆಣ್ಣೊಂದು ಮಾಯಾ ಜಿಂಕೆ, ಅದರ ಬೆನ್ನತ್ತಿ ಹೋಗಬೇಡ ಕಣ ಫ್ರೆಂಡ್, ಅದರ ಬೆನ್ನತ್ತಿ ಹೋಗಬೇಡ ಕಣ ಫ್ರೆಂಡ್. ಹೇಳಿದ್ರು ಕೂಡ ಮತ್ತೆ ಅದ್ರ ಹಿಂದೆ ಹೋಗಿ ಸೇರ್ಕಂತಾನ ಇವನಂತ ಫ್ರೆಂಡ್.
ಲೇ, ನೀನ್ ಮೊದ್ಲು ಇಲ್ಲಿಂದ ರೈಟ್ ಅನ್ನು. ಏನು ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ಲವೇ? ಹೊಟ್ಟೆ ತುಂಬ ಕುಡ್ಕೊಂಡು ಈ ರೀತಿ ಮಾತನಾಡುತ್ತೀಯಲ್ಲ, ಥೂ, ನಿನ್ನ ಜನ್ಮಕ್ಕಿಷ್ಟು ಪ್ರೀತಿ ಪ್ರೇಮಕ್ಕೆ ಬೆಲೆ ಇರುತ್ತಲ್ಲ. ಇವಾಗ್ಲೂ ಕೂಡ ಪ್ರೀತಿ ಪ್ರೇಮ ನಡೀತಿರೋದು ಅದು ನಿನ್ನಂತ ಕುಡುಕನಿಗೆ ಹೇಗೆ ತಾನೇ ಅರ್ಥ ಆಗಬೇಕು?
ನಿಜ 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 ನಿಜ. ಈ ಪ್ರೀತಿ ಪ್ರೇಮ ಅನ್ನೋದೇ ಒಂದು ದೊಡ್ಡ ಮೋಸದ ಜಾಲ. ಏಯ್ ಏ ಹುಡುಗಿ, ನೋಡಿ ನೋಡಿ, ಇಲ್ಲಿ ಪ್ರತಿಯೊಬ್ಬ ಹುಡುಗನು ಕೂಡ, ಇಲ್ಲಿ ಕುಂತು ನೋಡೋ ಪ್ರತಿಯೊಬ್ಬ ಹುಡುಗನು ಕೂಡ ಹುಡುಗಿಯರ ಪ್ರೀತಿಯಿಂದ ಮೋಸ ಹೋಗಿದಾರೆ ಕಣೆ ಫ್ರೆಂಡ್, ಮೋಸ ಹೋಗಿದಾರೆ ಕಣೆ. ಏಯ್, ಒಂದಲ್ಲ ಒಂದು ಕಾರಣದಿಂದ ಪ್ರೀತಿಗಾಗಿ ಪ್ರಾಣವನ್ನೇ ಕುಟುಂಬವನ್ನೇ ಎಲ್ಲವನ್ನು ಬಿಟ್ಟು ನೋಡಲೆ ಲವ್ ಫೇಲ್ಯೂರ್ ಆಗಿ ಕಣ್ಣೀರ್ ಹಾಕ್ತಾ ಎಲ್ಲಿ ಕುಂತಿದಾರೆ ನೋಡಲೆ ಇಲ್ಲ ನೋಡ. ಲೇ, ನಿಮ್ದೆಲ್ಲ ಒಂದ್ ಪ್ರೀತಿ ನೇನೆ, ನಮ್ದು ಕಣೆ ಪ್ರೀತಿ, ನಮ್ಮಂತ ಹುಡುಗರದು ಕಣೆ ಪ್ರೀತಿ. ಲೇ, ನೀವು ಒಂದ್ಸಲ ನಕ್ರೆ ಸಾಕು, ಮುತ್ತಿದ್ರು ಆಯ್ತು, ಮಾತಾಡಿದ್ರೆ ಸಾಕು, ಜೀವನ ಸಾರ್ಥಕ ಆಯ್ತು ಅಂತೇಳಿ.
ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸು ನಮ್ಮಂತ ಹುಡುಗರ ಕೈಗೆ ಒಂದಿನ ಚಿಪ್ ಕೊಟ್ಟು ನೀವ್ ಇನ್ಯಾವ್ದೋ ಹುಡುಗನ್ ಮದುವೆ ಆಗ್ತೀರಾ ಕಣ್ರಲ್ಲಿ, ಇನ್ಯಾವ್ದೋ ಹುಡುಗನ್ ಮದುವೆ ಆಗ್ತೀರಾ. ಯಾಕೆ ಹಿಂಗ್ ಮಾಡ್ದೆ ಅಂತ ಕೇಳೋಕ್ ಮುಂಚೆ ಮುಂಚೆನೆ ಒಂದಿಷ್ಟು ಕಾರಣಗಳನ್ನ ರೆಡಿಯಾಗಿ ಇಟ್ಕೊಂಡಿರ್ತಾರೆ ಕಣ್ರಲ್ಲಿ, ರೆಡಿಯಾಗಿ ಇಟ್ಕೊಂಡಿರ್ತಾರೆ. ಲೇ ಲೇ ತಂದೆ ತಾಯಿ ಅಣ್ಣ ತಮ್ಮ ಯಾವನೇ ಅಡ್ಡ ಬಂದ್ರು ಕೂಡ ನಾನ್ ನಿನ್ನನ್ನೇ ಪ್ರೀತಿಸ್ತೀನಿ, ನಿನ್ ಜೊತೆನೆ ಬಾಳ್ತೀನಿ ಅಂತ ನಿರ್ಧಾರ ಮಾಡಿದ್ಮೇಲೆ I love you ಅಂತ ಹೇಳ್ರಿ ನಮ್ಮ ಹುಡುಗರಿಗೆ. ಯಾಕಂದ್ರೆ ನಾವು ನಿಮ್ಮನ್ನ ಪ್ರೀತಿಸಿದ ಮೇಲೇನೆ ಕಣಲಿ ನೀವೇ ನಮ್ಮ ಹೆಂಡತಿ ಅಂತೇಳಿ ನಮ್ಮ ಹಣೆಯಲ್ಲಿ ಫಿಕ್ಸ್ ಆಗಿ ನಿಮ್ ಮೇಲೆ ನೂರಾರು ಆಸೆಗಳನ್ನ ಕನ್ಸುಗಳನ್ನ ಕಟ್ಕೊಂಡು ನಾವು ಕೂಡ ನಿಮ್ದೇ ಗುಂಗಲ್ಲಿ ಬೇರೆ ಒಬ್ಬರನ್ನ ಮದುವೆ ಆಗಿ ಅವ್ರಿಗೂ ಕೂಡ ಮಕ್ಕಳಾದಾಗ ಕೂಡ ಮಕ್ಳಿಗೂ ಕೂಡ ನಮ್ಮ ಹೆಸರು ಇಡ್ತೀವಿ ಕಣ, ನಿಮ್ಮ ಹೆಸರು ಇಡ್ತೀವಿ ಕಣಲೆ. ಅದು ಕಣೆ ಹುಡುಗರ ಪ್ರೀತಿ ಅಂದ್ರೆ. ನೀವು ಮಾತ್ರ ಗಂಡ ಮನೆ ಮಕ್ಕಳು ಅಂತ ಹಾಯಾಗಿರ್ತೀರ. ಲೇ, ಪ್ರೀತಿ ಮಾಡಕ್ ಹೋರಾಡಬೇಡ ಕಣ್ರಲ್ಲಿ, ಆ ಪ್ರೀತಿನ ಉಳಿಸ್ಕೊಳ್ಳೋದಕ್ಕಾಗಿ ಹೋರಾಡಲಿ. ನಿಮ್ಮಂತ ಹುಡುಗಿರೇ ಪ್ರೀತಿಗೆ ಹೋರಾಡ್ಲಿಲ್ಲ ಅಂತಂದ್ರೆ ನೋಡಿ ಇಲ್ಲಿ ಕುಂತು ನೋಡೋ ಪ್ರತಿಯೊಬ್ಬ ಹುಡುಗನ ಗತಿ ಏನೇ? ಲೇ, ಎರಡು ಕೈ ಸೇರಿದ್ರೇನೆ ಕಾಣೆ ಚಪ್ಪಾಳೆ, ಎರಡು ಕಡೆ ಹೋರಾಡಿದ್ರೇನೆ ಕಾಣೆ ಆ ಪ್ರೀತಿ ಗೆಲ್ಲೋದು. ಲೇ, ಒಬ್ಬ ಹುಡುಗಿ ಒಬ್ಬ ಹುಡುಗನ್ನ ಎಷ್ಟೇ ಪ್ರೀತಿ ಮಾಡ್ತಾಳೆ, ಎಷ್ಟು ಪ್ರೀತಿ ಮಾಡ್ತಾಳೆ ಅಂದೆ. ಈ ಪ್ರಪಂಚದಲ್ಲಿ ಒಬ್ಬ ತಾಯಿ ತನ್ನ ಮಗನ್ನ ಪ್ರೀತಿ ಮಾಡಿದಷ್ಟು ಯಾವಳು ಪ್ರೀತಿ ಮಾಡಲ್ಲ ಕಣ, ಯಾವಳು ಪ್ರೀತಿ ಮಾಡಲ್ಲ. ಆ ತಾಯಿ ಪ್ರೀತಿ ಮುಂದೆ ನಿಮ್ಮಂತ ನಾಯಿಗಳ ಪ್ರೀತಿ ಅಲ್ಲ ಈ ಕೂಡ್ಲಿಕ್ ಸಮಾನ ಕಣ್ರೆ, ಕೂಡ್ಲಿಕ್ ಸಮಾನ. ಅಂತ ಪವಿತ್ರವಾದ ನನ್ನ ತಾಯಿಯ ಪ್ರೀತಿಯನ್ನು ಬಿಟ್ಟು ನಿಮ್ಮಂತ ಕಿತ್ತೋದ ನಾಯಿಗಳ ಪ್ರೀತಿಯಿಂದ ಬೀಳ್ತೀವಲ್ಲ, ಒಡ್ಕೋಬೇಕು ಕಣೆ, ನಮ್ ಎಕಡೆ ತಗೊಂಡ್ ನಾವೇ ಒಡ್ಕೋಬೇಕು ಕಣೆ. ಏಯ್, ಯಾವತ್ತಿದ್ರು ಪ್ರೀತಿಲಿ ನಮ್ಮಂತ ಹುಡುಗರೇ ಕಣೆ ಗೆಲ್ಲೋದು. ಯಾಕಂದ್ರೆ ಸಿಚುವೇಶನ್ ಎದುರ್ಸಕ್ಕಾಗ್ದೆ ನೀವು ನಮ್ ಮುಂದೆ ಓಡಿ ಬಂದು ಮೊಸಳೆ ಕಣ್ಣೀರ್ ಹಾಕೊಂಡು ಅಯ್ಯೋ ನನ್ನ ಯಾರೋ ನೋಡಕ್ ಬಂದಿದಾರ, ಅಯ್ಯೋ ನನ್ನ ಯಾರೋ ನೋಡಕ್ ಬಂದಿದಾರ ಅಂತ ಬಂದಾಗ್ಲೂ ಕೂಡ ಹೋಗು, ಚೆನ್ನಾಗಿರು, ಸಂತೋಷವಾಗಿರುವಂತ ತ್ಯಾಗ ಮಾಡೋರೆ ನಮ್ಮಂತ ಹುಡುಗರು ಕಣೆ. ಅದು ಕಣೆ ಹುಡುಗರ ಪ್ರೀತಿ, ಅದು ಕಣೆ ಹುಡುಗರ ಪ್ರೀತಿ. ಏಯ್, ನಮ್ಮನ್ನ ಟೈಮ್ ಪಾಸ್ ಲವ್ ಮಾಡಿ ನಮ್ಮನ್ನೆಲ್ಲ ಕೆಟ್ಟ ಕೆರ ಇಡಿಸಿ ಹಾಳು ಮಾಡಿ ನೀವು ಇನ್ನೊಬ್ಬರನ್ನೂ ಬಿಟ್ ಇನ್ನೊಬ್ಬರನ್ನೂ ಮದ್ವೆ ಆಗಕ್ ಹೋಗ್ತಿರಲ್ಲ. ಆಗ್ಲೂ ಕೂಡ ಹೋಗು, ಚೆನ್ನಾಗಿರು ಅಂತ ಹೇಳಿ ತ್ಯಾಗ ಮಾಡೋರೆ ನಮ್ಮಂತ ಹುಡುಗರು ಕಾಣೆ. ಇದು ಕಾಣೆ ಹುಡುಗರು ಪ್ರೀತಿ ಅಂದ್ರೆ. ಅಂತ ಹುಡುಗನ್ನ, ನನ್ನ ಪವಿತ್ರವಾದ ಪ್ರೇಮಿಯನ್ನ ಕುಡುಕ ಅಂತೀಯ ಲೇ? ನೀನ್ ನಳೆ ಅಂದಾಳಿ ನೀನು. ನಿನ್ನಿಂದ ಕಾಣೆ, ನಿನ್ನಿಂದ ಕಾಣೆ ನಾನು ಈ ರೀತಿ ಅವಸ್ಥೆ ಆಗಿದ್ದು. ನಿನ್ನಿಂದ ಕಾಣೆ ನಾನು ಕುಡುಕ ಅನ್ಸ್ಕೊಂಡಿದ್ದು. ನೀನು ಮಾಡಿದ ತಪ್ಪಿನಿಂದ ಕಾಣೆ ನಾನು ಕುಡುಕ ಅನ್ಸ್ಕೊಂಡಿದ್ದು. ಲೇ, ನಾನು ಯಾವ ತಪ್ಪು ಮಾಡಿದೆ ಅಂತೇಳಿ ನನಗೆ ಶಿಕ್ಷೆ ಕೊಟ್ಟೆ? ನನ್ನ ಯಾವ ತಪ್ಪಿಗಾಗಿ ನನಗೆ ಈ ಭಗ್ನ ಪ್ರೇಮಿ ಎಂಬ ಬಿರುದನ್ನು ಕೊಟ್ಟೆ? ಹೇಳಿ, ಹೇಳಿ. ಏಯ್.